Hi, hello, welcome back to my channel. So ನಮ್ಮ ಜರ್ನಿ ಬಂದು ಸೊ ಬಂಡೀಪುರ ನ್ಯಾಷನಲ್ ಫಾರೆಸ್ಟಿಂದ ಹೋಗ್ತಾ ಇದೆ ಆ್ಯಕ್ಚುಲಿ. ಸೊ ನೀವು ನೋಡ್ತಾ ಇರ್ಬೋದು. ಸೊ ಇದು ಬಂದು Bandipur national tiger forest actually. So ಇಲ್ಲಿ ಒಂದು ಟೈಗರ್ ರಿಸರ್ವರ್ ಅಂತಂದರೆ ಟೈಗರ್ ಏನಿದೆ ಸಂರಕ್ಷಣಾ ಪ್ರದೇಶ ಆಗಿರುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಆ್ಯಕ್ಚುಲಿ. ಸೊ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸೊ ಹೆವನ್ ಆಗಿದೆ ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ. ಸೊ ಯಾಕಂದರೆ ದಟ್ಟವಾದಂತಹ ಒಂದು ಅರಣ್ಯದ ಮಧ್ಯೆ ನಾವು ಹೋಗ್ತಾ ಇದ್ದೀವಿ. ಸೊ ಒಂಥರ ಅಡ್ವೆಂಚರಸ್ ಆಗಿದೆ. ಸೊ ಈಗ ನೋಡ್ಬೋದು ನೀವು ಆ್ಯಕ್ಚುಲಿ. ಸೊ ಏನೇನು ಅನಿಮಲ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡಿ ಆನೆ, ಆಲ್ಮೋಸ್ಟ್ ಈಗ ಬಂಡೀಪುರ ಎಂಟ್ರಿ ಆಗಿ ಹೋದ ತಕ್ಷಣ ಆನೆ ನಮ್ಮ ಕಣ್ಣಿಗೆ ಸೆರೆ ಆಯಿತು. ಸೊ ನೀವು ನೋಡ್ಬೋದು ಆ್ಯಕ್ಚುಲಿ ನಮ್ಮ ಮಕ್ಕಳೆಲ್ಲನೂ ಅಷ್ಟೇ ಫುಲ್ ಎಕ್ಸೈಟ್ ಆಗೋದ್ರು. ಸೊ ಕಾಡಾನೆ, ಅದು ಒಂಟಿ ಆನೆ ಹೆಂಗಿದೆ ಅಂತ ಅಂದ್ಬಿಟ್ಟು. ಸೊ ನೋಡೋಣ ಇನ್ನು. ಸೊ ನಮ್ಮ ಜರ್ನಿ ಹೀಗೆ ಮುಂದುವರಿತಾ ಹೋಗುತ್ತೆ. ಸೊ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸೊ ಈ ಒಂದು ಪ್ರಕೃತಿಯ ಸೌಂದರ್ಯದ ಮಧ್ಯೆ ನಾವು ನಮ್ಮ ಫ್ಯಾಮಿಲಿ, ನಮ್ಮ ರಾಣಿ ಆಲ್ಟೋ ಕಾರ್ನಲ್ಲಿ ನಮ್ಮ ಜರ್ನಿ. ಸೊ ಇನ್ನೊಂದು ಹೇಳಬೇಕು ಅಂತಂದರೆ ಈ ಥರ ಒಂದು ಫುಲ್ ಅಡ್ವೆಂಚರಸ್ ಜರ್ನಿಗೆ ಬಂದು ಆಲ್ಟೋ ಮಾತ್ರ ಸೀರಿಯಸ್ ಆಗಿ ಹೇಳ್ತೀನಲ್ಲ, ಸೊ ಹೇಳಿದ್ ಮಾಡಿಸ್ದಂಗೆ. ಸೊ ಹೀಗೆ ಹೋಗ್ತಾ ಇರೋಣ. ಸೊ ನೋಡ್ಬೋದು ಆ್ಯಕ್ಚುಲಿ. ಸೊ ಅಲ್ಲಿ ನೋಡಿ, ಅಲ್ಲಿ ನವಿಲು. ಸೊ ವಾವ್, ಪಿಕಾಕ್ ಎಲ್ಲ ಇದೆ ಆ್ಯಕ್ಚುಲಿ. ಸೊ ಎಷ್ಟು ಗ್ರೀನರಿ ಆಗಿದೆ ನೋಡಿ ಆ್ಯಕ್ಚುಲಿ. ಎಷ್ಟು ರೋಡ್ ಸೈಡ್ ಪಕ್ಕನೇ ನೋಡಿ ಮಸಿಮಂಗ ಅಂತಾರೆ ಆ್ಯಕ್ಚುಲಿ. ನಾಲ್ಕಿದೆ ಗುರು, ನಮ್ಮನ್ನೇ ನೋಡ್ತಾ ಐತೆ. ಯಪ್ಪ ದೇವ್ರೇ, ಏನೋ ಕೊಡ್ತಾರ ಯಾರಪ್ಪ ಇವ್ರುಗಳು ನಮ್ಮ ಜಾಗದಲ್ಲಿ ವಿಚಿತ್ರವಾಗಿ. ನಾವು ಹೆಂಗೆ ಅದನ್ನು ನೋಡ್ತಾ ಇದ್ವಿ, ಅವುಗಳು ನಮ್ಮನ್ನು ಹಂಗೆ ನೋಡ್ತಾ ಇರ್ತವೆ. ಯಾರು ಎಲ್ಲ ಹಿಂಗಿದಾರಲ್ಲ ಅಂತ ಅಂದ್ಬಿಟ್ಟು. ಹಾಂ, ಹೆಂಗೆ ನೋಡ್ತಾ ನೋಡಲ್ಲಿ. ಬಾ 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 ಬಾ. ಸೊ ಇನ್ನೇನು ಈಗ ಆಲ್ಮೋಸ್ಟ್ ನಮ್ಮ ಬಂಡೀಪುರ forest ಮುಗಿತಾ ಬಂತು. ಈಗ ನೆಕ್ಸ್ಟ್ ಬಂದು ನಮ್ಮದು ತಮಿಳ್ನಾಡು ಎಂಟ್ರಿ ಆ್ಯಕ್ಚುಲಿ. ಇನ್ನು ಮುದುಮಲೈ ನೋಡಿ ಅಲ್ಲಿ ಚೆಕ್ ಪೋಸ್ಟ್, ಮುದುಮಲೈ ಚೆಕ್ ಪೋಸ್ಟ್ಗೆ ಆ್ಯಕ್ಚುಲಿ ಎಲ್ಲದು entry actually full traffic jam ಆಗಿದೆ ಆಲ್ಮೋಸ್ಟ್. ಯಾಕಂದರೆ ಹೆವಿ ವೆಹಿಕಲ್ಸ್ ಅನ್ಕೋತೀನಿ, ಎಲ್ಲ slow by one by one one by one ಇದು ಮಾಡ್ತಾರೆ. ನೋಟ್ ಮಾಡ್ಕೊಳ್ಳಿ. ಸೊ ಯಾರ್ಯಾರು ಮುದುಮಲೈ ಈ ಸೈಡ್ ಅಂದರೆ ಲೈಕ್ ಆಲ್ಮೋಸ್ಟ್ ooty ಆಗಿರ್ಬೋದು, ಕೊಡೈಕೆನಾಲೆಲ್ಲ ಹೋಗ್ತಾರೆ. ಸೊ ಇದು ಕಂಪ್ಲೀಟ್ ನೀಲಗಿರೀಸ್ ಏರಿಯಾ ಆಗಿರುತ್ತೆ forest. ಸೊ ಈ ನೀಲಗಿರೀಸಲ್ಲಿ ಪ್ಲಾಸ್ಟಿಕ್ ಬಂದು ನಿಷಿದ್ಧ ಆಗಿರುತ್ತೆ. ಪ್ಲಾಸ್ಟಿಕ್ ಬಂದು ಯಾವುದೇ ಆಗಿರ್ಬೋದು, ಲೈಕ್ ಬಾಟಲ್ಸ್ ಆಗಿರ್ಬೋದು, ಯಾವುದೇ ಒನ್ ಟೈಮ್ ಯೂಸ್ಡ್ ಪ್ಲಾಸ್ಟಿಕ್ಸ್ ಏನಿದೆ ಸೊ ಅದು ಅಲೌಡ್ ಇಲ್ಲ. ಸೊ ಏನಾದರೂ ಬಿಫೋರ್ that ಅಲ್ಲೇ ಡ್ರಾಪ್ ಮಾಡಿಬಿಟ್ಟು, ಅಲ್ಲಿ ಡಸ್ಟ್ಬಿನ್ಸ್ ಎಲ್ಲ ಇರುತ್ತೆ, ಅಲ್ಲೇ ಡ್ರಾಪ್ ಮಾಡಿಬಿಡಿ. ಓಕೆ, ಸೊ ನೋಡಿ ಇದು ನಮ್ಮ ತಮಿಳ್ನಾಡು ಲಿಮಿಟ್ ಸ್ಟಾರ್ಟ್. ಇದು ಕಂಪ್ಲೀಟ್ಲಿ ನೀಲಗಿರೀಸ್. ಸೊ ನೀಲಗಿರೀಸ್ ಸ್ಟಾರ್ಟ್ ಆಗ್ತಾಯಿದೆ ನಮ್ಮ ಜರ್ನಿ. ಸೊ ಸೂಪರಾಗಿದೆ ಆ್ಯಕ್ಚುಲಿ ಗ್ರೀನಿಂಗ್ ಆಗಿ. ಸೊ ನೀವು ನೋಡ್ಬೋದು actually Tamil Nadu forest department Mudumalai. So ನೋಡು ಗುರು ಹೆಂಗಿದೆ.
ನಿಜವಾಗ್ಲೂ ಎಕ್ಸೈಟ್ಮೆಂಟ್ ಆಗಿದೆ, ಸೀರಿಯಸ್ ಆಗಿ ಹೇಳ್ತೀನಲ್ಲ. ಸೊ ಏನಂತಂದರೆ, ಸೊ ಈಗ ಬೆಂಗಳೂರಲ್ಲಿ ವರ್ಕ್ ಪ್ರೆಷರ್, ಫ್ಯಾಮಿಲಿ, ಮಕ್ಕಳು, ಅದು ಇದು ಅಂತ ನೂರಾರು ಟೆನ್ಷನ್ಗಳಿರುತ್ತೆ, ಸೀರಿಯಸ್ ಆಗಿ ಹೇಳ್ತೀನಲ್ಲ. ಸೊ ನಿಜವಾಗ್ಲೂ ಈ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಎಲ್ಲರೂ ಕೂಡ. ಏನಂತಂದರೆ ಈ ಒಂದು forest ಮಧ್ಯ ಸೊ ಈ ಥರ ಒಂದು ದಟ್ಟವಾದ ಅರಣ್ಯದ ಮತ್ತು ಒಂದು ಗ್ರೀನರಿ, ಸೊ ಹೋಗ್ತಾಯಿದ್ರೆ ಆ ಒಂದು ಫ್ರೆಶ್ ಗಾಳಿ ಇದೆಯಲ್ಲ, it is like heaven. ನಮ್ಮನ್ನು ನಾವು ಮರ್ತೋಗ್ಬಿಡ್ತೀವಿ ನಿಜವಾಗ್ಲೂ. ಸೊ ಎಷ್ಟೇ ಪೇಯ್ನ್ ಇರಲಿ, ಎಷ್ಟೇ ನೋವಿರಲಿ, ಈ ಒಂದು ಫ್ರೆಶ್ ಏರ್ ತೊಗೊತೀವಲ್ಲ, ಆ ಗಾಳಿ ನಿಜವಾಗ್ಲೂ ನಮ್ಮ ಪೇಯ್ನ್ ಆಗಿರ್ಬೋದು, ಟೆನ್ಷನ್ಸು ಎಲ್ಲನೂ ಕೂಡ ಹೀಲ್ ಮಾಡಿಬಿಡುತ್ತೆ ಹಾಗೆ. ಸೊ ಅಂಥ ಒಂದು ಶಕ್ತಿ ನಿಜವಾಗ್ಲೂ ಹೇಳ್ತೀನಲ್ಲ, ಈ ಪ್ರಕೃತಿಗಂತೂ ಖಂಡಿತ ಇದೆ. ಸರಿ ಅಂತ ಅನಿಸಿದ್ರೆ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ, ಹಾಗೆ ಪೇಜ್ನ ಕೂಡ ಫಾಲೋ ಮಾಡೋದನ್ನು ಮರಿಲೇಬೇಡಿ. ಸೊ ಬನ್ನಿ ನಮ್ಮ ಜರ್ನಿನ ಹಾಗೆ ಕಂಟಿನ್ಯೂ ಮಾಡೋಣ. ಸೊ ಯಾವ ಥರ ಇದೆ ನೋಡಿ, ಹಾಗೆ ಫುಲ್ ದಟ್ಟವಾದ ಅರಣ್ಯ, ಒಂದು ದೊಡ್ಡ ದೊಡ್ಡ ಮರಗಳು, ಗ್ರೀನ್ ಆಗಿದೆ, ಎಷ್ಟು ಚೆನ್ನಾಗಿದೆ. ಸೊ ನೀವು ನೋಡ್ಬೋದು ಆ್ಯಕ್ಚುಲಿ ಅಕ್ಕಪಕ್ಕ ಎಲ್ಲ ಫಸ್ಟು ಎಷ್ಟು ನೀಟಾಗಿದೆ ಅಂತ ಅಂದ್ಬಿಟ್ಟು. ಸೊ ಏನಕ್ಕೆ ಆ ಥರ ಮಾಡಿದ್ದಾರೆ ಅಂತ ಅಂದರೆ ಈ forest ಡಿಪಾರ್ಟ್ಮೆಂಟ್ ಕಡೆಯಿಂದ, ಯಾಕೆಂದರೆ ಈಗ ಪ್ರಾಣಿಗಳು ಬರ್ಬೋದು, ಸೊ ಏನಾದ್ರು ಇದು ಮಾಡ್ಬೋದು, ಅಟ್ಲೀಸ್ಟ್ ದೂರದಿಂದನೇ ಬರ್ತಾಯಿತ್ತು ಅಂದರೆ, ಈಗ ನಮ್ಮ ವೆಹಿಕಲ್ ಏನಾರು ಸ್ಪೀಡ್ ಆಗಿತ್ತು ಅಂದರೆ ಅಟ್ಲೀಸ್ಟ್ ನೋಡ್ಕೊಂಡು ಸ್ಲೋ ಮಾಡ್ಕೊಳ್ಳಿ ಅನ್ನೋ ಒಂದು ಕಾರಣಕ್ಕೋಸ್ಕರನೇ ಒಂದು ಅಟ್ಲೀಸ್ಟ್ 50-70 ಮೀಟರ್ ಲೆಫ್ಟು ಮತ್ತು ರೈಟ್ ಸೈಡ್ ಎರಡು ಕಡೆಯೂ ಕೂಡ ನೀಟಾಗಿ ಎಲ್ಲನೂ ಕೂಡ ಕಟ್ ಮಾಡಿ ನೀಟಾಗಿ ನೀಟಾಗಿ ಇಟ್ಟಿದ್ದಾರೆ. ಸೊ ಏನಕ್ಕೆ ಅಂತಂದರೆ, ಸೊ ನೀಟಾಗಿ ವಿಸಿಬಲ್ ಆಗುತ್ತೆ. ಅಟ್ಲೀಸ್ಟ್ ಯಾವುದಾದ್ರೂ ಅನಿಮಲ್ಸ್ ಏನಾದರೂ ಬರಬೇಕಾದ್ರೆ, ಪ್ರಾಣಿಗಳು ಬರಬೇಕಾದ್ರೆ ದೂರದಿಂದನೇ ನೋಡಿ ನಾವು ಸ್ಲೋ ಮಾಡ್ಕೊಂಡು ನಿಲ್ಲಿಸ್ಕೊಳ್ಳಿ ಅಂದ್ಬಿಟ್ಟು, ಯಾವುದೇ ರೀತಿ ಹಾನಿ ಆಗಬಾರ್ದು ಅಂದ್ಬಿಟ್ಟು. ಸೊ ನೀವು ನೋಡ್ತಾ ಇರ್ಬೋದು ಆ್ಯಕ್ಚುಲಿ ಎಷ್ಟು ನೀಟಾಗಿದೆ. ಒಂದು ಪ್ಲಾಸ್ಟಿಕ್ ಎನಿಥಿಂಗ್, ಒಂದು ಡಸ್ಟ್ ಆಗಿರ್ಬೋದು, ಒಂದು. ಸೊ ನಾನು ಕೂಡ ಅಷ್ಟೇ ನಿಮ್ಮೆಲ್ಲರಲ್ಲೂ ಕೂಡ ಯಾರ್ಯಾರು ಈ ರೂಟ್ನಲ್ಲಿ ಎಲ್ಲೇ ಇಲ್ಲೇ ಅಂತಲ್ಲ, ಸೊ ಎಲ್ಲೇ ನೀವು ಒಂದು forest ರೂಟಲ್ಲಿ ಒಂದು ಕಾಡಿನ ಮಧ್ಯೆ ಹೋಗ್ತಾ ಇರಬೇಕಾದ್ರೆ, ಸೊ ಯಾವುದೇ ರೀತಿ ಪ್ಲಾಸ್ಟಿಕ್ ಬಾಟಲ್ಸ್ ಆಗಿರ್ಬೋದು, ಎನಿಥಿಂಗ್ ಯಾವುದೇ ಆಗಲಿ, ಡಸ್ಟ್ ಆಗಲಿ, ವೇಸ್ಟ್ ಆಗಲಿ, ದಯವಿಟ್ಟು ಹಾಕಬೇಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಯಾಕಂದರೆ ಇದು ನಮ್ಮ ಜವಾಬ್ದಾರಿ ಆಗಿರುತ್ತೆ ನಮ್ಮ ಕಾಡನ್ನು ಉಳಿಸೋದು. ಯಾಕಂದರೆ ಕಾಡನ್ನು ಉಳಿಸಿ ಕಾಡನ್ನು ಬೆಳೆಸಬೇಕಾಗಿರುವಂಥ ಜವಾಬ್ದಾರಿ ನಮ್ಮದಾಗಿರುತ್ತೆ. ಸೊ ಬನ್ನಿ ನಮ್ಮ ಜರ್ನಿನ ಹಾಗೆ ಕಂಟಿನ್ಯೂ ಮಾಡೋಣ. ಸೊ ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನಿಜವಾಗ್ಲೂ ಹೇಳ್ತೀನಲ್ಲ, ಪ್ರಕೃತಿ ಅಂತೂ nature is nothing like anything ನಿಜವಾಗ್ಲೂ. ಸೊ ರೋಡ್ ನೋಡಿ ಎಷ್ಟು ನೀಟಾಗಿದೆ ಆ್ಯಕ್ಚುಲಿ. ಸೊ ಎಷ್ಟು ಗ್ರೀನಿಕ್ ಆಗಿದೆ, ಎಷ್ಟು ಗ್ರೀನರಿ ಆಗಿದೆ. ಸೊ ವಾವ್, ಸೀರಿಯಸ್ಲಿ ಹೇಳ್ತೀನಲ್ಲ, ಸೊ ಹೆವನ್ ಹೆವನ್ ನಿಜವಾಗ್ಲೂ ಹೇಳ್ತೀನಲ್ಲ. ಒಂದು ಎಕ್ಸ್ಪೀರಿಯನ್ಸ್ನ ನೀವು ಮಾಡ್ಬೇಕು ಆ್ಯಕ್ಚುಲಿ, ಯಾರೇ ಆಗಿರ್ಬೋದು, ಈವನ್ ಬೈಕಲ್ಲಾಗಲಿ ಕಾರಲ್ಲಾಗಲಿ. ಸೊ ಹೋಗೋದಿದೆಯಲ್ಲ ನಿಜವಾಗ್ಲೂ ಅಮೇಝಿಂಗ್ ಆಗಿರುತ್ತೆ.
ಇಲ್ಲಿ ಏನಂತಂದರೆ ಎಲ್ಲ ಜಸ್ಟ್ ಒಂದೊಂದು ಕಿಲೋಮೀಟ್ರ್, 2 2 ಕಿಲೋಮೀಟ್ರಿಗೆ ಎಲ್ಲನೂ ಕೂಡ ಸ್ಪೀಡ್ ಬ್ರೇಕರ್ಸ್ ಇರುತ್ತೆ ಆ್ಯಕ್ಚುಲಿ. ಸ್ಪೀಡ್ ಬ್ರೇಕ್ ಏನಕ್ಕೆ ಅಂದರೆ ಹಂಪ್ಸ್ ಆಲ್ಮೋಸ್ಟ್, ಯಾಕೆಂದರೆ ಪ್ರಾಣಿಗಳು ಬಂದು ರೋಡ್ ಟು ರೋಡ್ ಎಲ್ಲ ಕ್ರಾಸ್ ಮಾಡ್ತಾ ಇರುತ್ತಲ್ಲ, ಸೊ ಅದರಿಂದನೇ ಎಲ್ಲ ಕಡೆ ಹಂಪ್ಸ್ ಇರುತ್ತೆ. ತುಂಬ ಸ್ಲೋ ಆಗಿ ಹೋಗಬೇಕಾಗುತ್ತೆ ಈ ರೂಟ್ನಲ್ಲಿ, ಯಾಕಂದರೆ ಜಾಸ್ತಿ ಸ್ಪೀಡು ಕೂಡ ಇಲ್ಲ. ಸೊ ನೋಡಿ ಆ್ಯಕ್ಚುಲಿ, ಸೊ ಇಲ್ಲಿಂದ ಲೆಫ್ಟ್ ನಾವು ತೊಗೊಬೇಕಿದು, ಇದು ಮುದುಮಲೈ ಇದು.
ಮುದುಮಲೈ.
ಓಕೆ, ಸೊ ಮುದುಮಲೈ ಇಂದ ಲೆಫ್ಟ್ ತೊಗೊಬೇಕು. ಬಟ್ ಇದು ಒನ್ ವೇ ಟ್ರಿಪ್ ಇದು ಆ್ಯಕ್ಚುಲಿ. ಏನಂತಂದ್ರೆ ಈಗ ನಾವು ಹೋಗ್ಬೇಕಾದ್ರೆ ಮಾತ್ರ ಈ ರೂಟಲ್ಲಿ ಹೋಗ್ಬೋದು, ಬಟ್ ಬರ್ತಾ ಈ ರೂಟಲ್ಲಿ ಅಲೋ ಇಲ್ಲ. ಅದು ಕೂಡ ಇಲ್ಲಿಂದ ಪರ್ಟಿಕ್ಯುಲರ್ ಲೈಸೆನ್ಸ್ ಯಾರ್ದಾರು ಇರುತ್ತಲ್ಲ, ಅಂದ್ರೆ ಲೈಕ್ ಈಗ ಈ ಪ್ಲೇಸ್ ಅವ್ರದ್ದು ಯಾರ್ದಾರ್ದಿದೆ, ಸೊ ಅವ್ರು ಮಾತ್ರ ಈ ರೂಟಲ್ಲಿ ರಿಟರ್ನ್ ಬ್ಯಾಕ್ ಬರ್ತಾ ಅಲೋ ಇದೆ. ಯಾಕಂದ್ರೆ ತುಂಬಾನೇ next level ghat section actually. So ನಿಮ್ಗೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಪಕ್ಕ ಒಂದು ಲಿಟಲ್ ಚಿಕ್ಕದಾಗಿ ಒಂದು ನದಿ ಥರ ಹರಿತಾ ಇದೆ ಆ್ಯಕ್ಚುಲಿ. ನಾನು ತೋರಿಸ್ತೀನಿ, ಸ್ವಲ್ಪ ಮುಂದೆ ಹೋದ್ರೆ ಕಾಣುತ್ತೆ.
ಅದನ್ನು
ಸೊ ಆಲ್ಮೋಸ್ಟ್ ಅಂತೂ ಭಾರಿ ಜನ ಇದ್ದಾರೆ. ನಾರ್ಮಲ್ ಟೈಮ್ಗಿಂತ ಸ್ವಲ್ಪ ಕ್ರೌಡೆಡ್ ಇದ್ದಂಗೆ ಇದೆ ಆ್ಯಕ್ಚುಲಿ. ವೀಕೆಂಡ್ ಅಲ್ಲ ಈ ಕಡೆ. ಇಲ್ಲಿ ನೋಡಿ, ಈ ಕಡೆ ನದಿ.
ಮಮ್ಮಿ ಮಮ್ಮಿ ಮಾ ಅದನ್ನು ಓಡ್ಕೊಂಡು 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 ಹೋಗ್ತವೆ.
ಕಾವೇರಿ ನೀರು ಹರ್ಕೊಂಡು ಬರ್ತಾ ಇದೆ. ಕಾವೇರಿ ನೀರು ಅನ್ಕೊಂತೀನಿ.
ಸೊ ನೋಡಿ ಯಾವ ಥರ ಇದೆ ಅಂದ್ಬಿಟ್ಟು. ಸೊ ನೋಡಿ, ಓಹೋ, ಎಷ್ಟು ಫುಲ್ ಅನಿಮಲ್ಸ್ ಆ್ಯಕ್ಚುಲಿ ನಾರ್ಮಲಿ ಇರುತ್ತೆ, ಬಟ್ ಈ ಸರಿ ಯಾಕೋ ಸ್ವಲ್ಪ ಕಮ್ಮಿ ಇದೆ ಅನ್ಕೋತೀನಿ. ನೋಡೋಣ ಮುಂದೆ ಏನಾದ್ರು ಸಿಕ್ತು ಅಂದ್ರೆ ನಿಮ್ಗೆ ಎಲ್ಲರಿಗೂ ತೋರಿಸ್ತೀನಿ ನಾನು ಅನಿಮಲ್ಸ್ ಯಾವ ಥರ ಅಂದ್ಬಿಟ್ಟು. ಸೊ ನೋಡಿ ಬ್ರಿಡ್ಜ್ ಆ್ಯಕ್ಚುಲಿ, ವಾವ್, ಏನು ಸಕ್ಕತ್ತಾಗಿದೆ ಆ್ಯಕ್ಚುಲಿ.
ಅಲ್ಲ,
ನೀರು ಹರ್ತಾ ನೋಡಿ ಫುಲ್ forest ಅಲ್ಲಿ ಯಾವ ಥರ ಇದೆ.
ಎಲ್ಲರೂ ಬಟ್ಟೆ ಹೋಗ್ಕೊಂತ ಇದಾರೆ ನೋಡಿ ಫ್ರೆಂಡ್ಸ್.
ನೋಡಿ ಎಲ್ಲ ಫುಲ್ ಆ್ಯಕ್ಚುಲಿ ಟ್ರೈಬಲ್ಸ್ ಇಲ್ಲೇನೋ ಮೀನ್ ಬೇರೆ ಹಿಡಿತಾ ಇದಾರೆ, ಮೀನ್ ಹಿಡಿತಾ ಇದಾರಲ್ಲ,
ಮೀನ್ ಹಿಡಿತಿದ್ದಾರೆ, ಬಟ್ಟೆ ಒಗಿತಿದ್ದಾರೆ, ಸ್ನಾನ ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್.
ಯಾವ ರೀತಿ ಮೀನ್ ಹಿಡಿತಾ ಇದ್ದಾರೆ
ನೋಡಿ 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 ನೋಡಿ.
ಜಿಂಕೆ ನೋಡಿ ಸ್ಟಾರ್ಟ್ ಆಯ್ತು ನೋಡ್ತಾ ಇದ್ರಿ ಯಾವ ತರ ಇದೆ ಜಿಂಕೆಗಳು ಹಂಗೆ.
ಅಲ್ಲಿ ನೋಡಿ ಫ್ರೆಂಡ್ಸ್, ಜಿಂಕೆಗಳು.
ಸೊ ನಮ್ಮ ಜರ್ನಿ ಹೀಗೆ ಮುಂದುವರಿಯುತ್ತೆ. ಸೊ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋದಕ್ಕೆ ನಮ್ಮ ನೆಕ್ಸ್ಟ್ ಅಡ್ವೆಂಚರಸ್ ಎಪಿಸೋಡ್ನ ನೋಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಎಪಿಸೋಡ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಶುಭ ದಿನ, ಬಾಯ್ ಬಾಯ್.